Hi friends, welcome to my channel daily vlogs. ಇವತ್ತು ನನ್ನ ಮಕ್ಕಳು ಸಂಜೆ ಸ್ಕೂಲಿಂದ ಬಂದಿದ್ದಾರೆ. ಅವ್ರ ಕೈಕಾಲು ಮುಖ ತೊಳ್ಕೊಂಬರೋಷ್ಟರಲ್ಲಿ ನಾನು ಕಾಫಿ ಮಾಡಿಕೊಡ್ತಾಯಿದ್ದೀನಿ. ನಾನು ಕುಡಿದು ಅವ್ರಿಗೂ ಕೊಟ್ಟು, ಈಗ ಚಿಕನ್ ಫ್ರೈ ಮಾಡೋದಕ್ಕೆ ಒಂದು ಬಾಣಲಿನಿಟ್ಟು 2 ಸ್ಪೂನ್ ಎಣ್ಣೆ ಹಾಕಿ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಫ್ರೈ ಆಗೋ ತನಕ ಬಿಡಬೇಕು. ಫ್ರೈ ಆದಮೇಲೆ ಸ್ವಲ್ಪ ಶುಂಠಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆಗೋ ತನಕ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಈಗ ಅದಕ್ಕೆ ಸ್ವಲ್ಪ ಟೊಮೊಟೊ, ಒಂದು ಟೊಮೊಟೊನ ಸೇರಿಸ್ತಾ ಇದ್ದೀನಿ.
ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಹಾಕಿ ಫ್ರೈ ಮಾಡ್ಕೊಳೋಣ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊವನ್ನು ಸೇರಿಸೋಣ.
ಟೊಮೊಟೊನು ಚೆನ್ನಾಗಿ ಸಾಫ್ಟಾಗಿ ಮೆತ್ತಗಾಗೋವರೆಗೂ ಹುರ್ಕೋಬೇಕು.
ಸೇರಿಸಿ ಚೆನ್ನಾಗಿ ಫ್ರೈ, I mean ಸಾಫ್ಟಾಗಿ ಆಗಬೇಕು. ಅಲ್ಲಿಯವರೆಗೂ ಫ್ರೈ ಮಾಡೋಣ.
ಈಗ ಸ್ವಲ್ಪ ಕೊತ್ತಂಬರಿ, ಪುದೀನ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಗ್ಯಾಸ್ ಆಫ್ ಮಾಡಬೇಕು.
ಮತ್ತು ನೆಕ್ಸ್ಟ್ ಕೊತ್ತಂಬರಿ, ಪುದೀನವನ್ನು ಸೇರಿಸಿ ಫ್ರೈ ಮಾಡ್ಕೊಳ್ಳೋಣ.
ಗ್ಯಾಸ್ ಆಫ್ ಮಾಡಿದ ತಕ್ಷಣ ಸ್ವಲ್ಪ ಕೊಬ್ಬರಿ ತುರಿ ಹಂಗೆ ಹಾಕ್ಬಿಟ್ಟು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಟ್ಟಿದ್ದೀನಿ.
ಮತ್ತು ಕೊತ್ತಂಬರಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಒಂದು ಕಡೆ ತುರಿದಿಟ್ಕೊಂಡಿರುವಂಥ ತೆಂಗಿನಕಾಯಿಯನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ.
ಇದನ್ನೆಲ್ಲ ಈಗ ಮಿಕ್ಸಿಗೆ ಧನಿಯಾ ಪುಡಿ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿಟ್ಕೊಬಿಡೋಣ.
ಅದು ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ.
ಹೀಗೆ ಮಿಕ್ಸಿಗೆ ರುಬ್ಕೊಂಬಂದ್ಬಿಡೋಣ ಹೋಗಿ. ಅಷ್ಟರೊಳಗೆ ಧನಿಯಾ ಪುಡಿ ಹಾಕಿ ಮಿಕ್ಸಿಗೆ ರುಬ್ಕೊಬಂದಿದ್ದಾಯಿತು. ಈಗ ಒಂದು ಬಾಣಲಿ ಇಟ್ಟು, ಈಗ ಹಂಗೆ ಚಿಕನ್ ಫ್ರೈಗೆ ಒಂದು ಬಾಣಲಿ ಇಟ್ಟು, ಬಾಣಲಿ ಕಾದಿದೆ. ಈಗ 2 ಸ್ಪೂನ್ ಎಣ್ಣೆ ಹಾಕಿ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಈಗ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳೋಷ್ಟರಲ್ಲಿ ಚಿಕನ್ ಸ್ವಲ್ಪ ತೊಳ್ಕೊಂಬಂದ್ಬಿಡೋಣ. ಚಿಕನ್ ತೊಳೆದಿರೋ ಚಿಕನ್ನ ಹಾಕಿ ಫ್ರೈ ಮಾಡೋಣ ಚೆನ್ನಾಗಿ. ನೀರೆಲ್ಲ ಹೋಗೋವರೆಗೂ ಹುರ್ಕೋಬೇಕು ಚೆನ್ನಾಗಿ. ಈಗ ಚೆನ್ನಾಗಿ ಹುರ್ಕೊಂಡ್ಮೇಲೆ ಈಗ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಮಸಾಲೆ ಎಲ್ಲ ರುಬ್ಬಿರೋ ಮಸಾಲೆಯನ್ನೆಲ್ಲ ಇವಾಗ ಹಾಕ್ಕೊಳೋಣ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳೋಣ. ಈಗ ಈಗ ಸ್ವಲ್ಪ ಉಪ್ಪು ಹಾಕ್ಕೊಳೋಣ. ಸಾಂಬಾರು ಇದು ಚಿಕನ್ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ಬೇಯೋಕ್ಕಿಡೋಣ. ಈಗ ಇನ್ನು ಸ್ವಲ್ಪ ನೀರು ಹಾಕೋಣ, ಸಾಕಾಗಿಲ್ಲ.
ಈಗ ಆಚಿ ಮಸಾಲ ನಾನು ಜಾಸ್ತಿ ಇದನ್ನೇ ಬಳಸೋದು. ಅದರಿಂದ ಯಾವಾಗಲೂ ಇದನ್ನು ನಾನು ಚಿಕನ್ ಫ್ರೈ ಆಗಲಿ ಏನೇ ಮಸಾಲೆ ಸಾಂಬಾರು ಮಾಡಿದ್ರು ಒಂದು ಸ್ವಲ್ಪ ಹಾಕೇ ಹಾಕ್ತೀನಿ. ಅದು ಆವಾಗಲಿಂದ ಅಭ್ಯಾಸ ಆಗಿಬಿಟ್ಟಿದೆ. ಈಗ ಒಂದು ಸ್ವಲ್ಪ ಚಿಕನ್ ಫ್ರೈ ಗ್ರೇವಿಗೆ ಸ್ವಲ್ಪ ಮಸಾಲೆ ಒಂದು ಅರ್ಧ ಸ್ಪೂನಷ್ಟು ಹಾಕ್ಬಿಟ್ಟು ಸ್ವಲ್ಪ ಮೆಣ್ಸಿನ ಪುಡಿ ಹಾಕ್ತೀನಿ. ಅಚ್ಚು ಅಚ್ಚು ಮೆಣ್ಸಿನ ಪುಡಿ ಅಂತಾರಲ್ಲ, ಅದು ಸ್ವಲ್ಪ ಹಾಕಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಫ್ರೈ ಮಾಡೋಕೆ ಬಿಡ್ತೀನಿ. ಈಗ ಫ್ರೈ ಆಗಲಿ. ಫ್ರೈ ಆಗಿ ಇವಾಗ ಮೊಳಕೆ ಹುಳಿ ಸಾಂಬಾರು ಮಾಡ್ಕೊಬಿಡೋಣ ಹಾಗೆ. ಈಗ ಒಂದು ಒಂದು ಪಾತ್ರೆ ಇಟ್ಕೊಂಡು 2 ಸ್ಪೂನ್ ಎಣ್ಣೆ ಹಾಕಿ, ಸಾಸಿವೆ, ಕರಿಬೇವು ಹಾಕಿ, ಮೊಳಕೆ ಹುರುಳಿಕಾಳು ಹುರುಳಿಕಾಳನ್ನ ಮೊಳಕೆ ಕಟ್ಟಿಟ್ಟಿದ್ದೆ, ಅದು ಹಾಕಿ ಈಗ ಫ್ರೈ ಮಾಡಿಕೊಂಡು ಒಂದೇ ಒಂದು ಆಲೂಗಡ್ಡೆನ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೊಂಚೂರು ಸ್ಕಿಪ್ ಆಗಿಬಿಟ್ಟಿದೆ ಅರ್ಶಿನ ಪುಡಿ, ಸ್ವಲ್ಪ ಅರ್ಶಿನ ಪುಡಿ ಹಾಕಬೇಕು. ನಾನು ಎಲ್ಲ ಅಡುಗೆಗೂ ಸಾಮಾನ್ಯವಾಗಿ ಅರ್ಶಿನ ಪುಡಿನ ಹಾಕ್ತೀನಿ. ಈಗ ರುಬ್ಬಿಟ್ಟಿರೋ ಮಸಾಲೆಯನ್ನು ಸ್ವಲ್ಪ ಹಾಕ್ಬಿಟ್ಟು ಉಪ್ಪು, ಸ್ವಲ್ಪ ನೀರು, ಉಪ್ಪು ಎಲ್ಲ ಹಾಕಿ ಕುಕ್ಕರ್ ಮುಚ್ಚಳ ಹಾಕಿ ಇಡೋಣ. ಈ ಕಡೆ ಚಿಕನ್ ಸಾಂಬಾರಿಗೂ ರೆಡಿ ಆಗ್ತಾಯಿದೆ. ಚಿಕನ್ ಸಾಂಬಾರು ಗ್ರೇವಿ ರೆಡಿ ಆಗ್ತಾಯಿದೆ. ಈಗ ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು 4 ವಿಸಿಲ್ ಬರಲಿ. ಅಷ್ಟರೊಳಗೆ ಇದಕ್ಕೂ ಒಂಚೂರು ಚಿಕನ್ ಮಸಾಲ ಹೇಳಿದ್ನಲ್ಲ ಆಗಲೇ, ಎಲ್ಲ ಸಾಮಾನ್ಯವಾಗಿ ಮಸಾಲೆ ಅಡುಗೆ ಮಸಾಲೆ ಸಾಂಬಾರುಗಳು ಮಾಡಿದ್ರೆ ಚಿಕನ್ ಮಸಾಲ ಯೂಸ್ ಮಾಡೇ ಮಾಡ್ತೀನಿ. ಅದರಿಂದ ಅದನ್ನು ಹಾಕ್ಬಿಟ್ಟು ಈಗ ಕುಕ್ಕರ್ ಮುಚ್ಚಳನ ಹಾಕ್ತಾಯಿದ್ದೀನಿ. 4 ವಿಸಿಲ್ ಬರಲಿ. ಅಷ್ಟರಲ್ಲಿ ಇವೆರಡೂ ರೆಡಿ ಆಗೋ ಒಳಗೆ ಚಪಾತಿ ಹಸಿಟ್ಟನ್ನು ಕಲಿಸ್ಕೊಬಿಡೋಣ ಬನ್ನಿರಿ. ಈಗ ಚಪಾತಿ ಹಸಿಟ್ಟಿಗೆ ಎರಡು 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 ಬಟ್ಲು ಗೋಧಿ ಮತ್ತು ಮೈದಾ ಎರಡು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ ಚಪಾತಿ ಹಸಿಟ್ಟು. ಎರಡು ಎರಡು ಬಟ್ಲು ಒಂದು ಬಟ್ಲು ಮೈದಾ, ಒಂದು ಬಟ್ಲು ಗೋಧಿ, ಎರಡು ಸಮಾನಕ್ಕೆ ತಗೋತೀನಿ. ಒಂದು ಅದಕ್ಕೆ ರುಚಿಗೆ ತಕ್ಕಷ್ಟು ಈ ಉಪ್ಪು, ಎಣ್ಣೆ ಹಾಕ್ಬಿಟ್ಟು ಸಾಫ್ಟಾಗಿ ಚಪಾತಿ ಹಸಿಟ್ಟು ಹೆಂಗೆ ಕಲಸ್ಕೊತೀವೋ ಆ ಥರ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು 15 ನಿಮಿಷ ಆಗಲಿ, ಚೆನ್ನಾಗಿ ಕಲಸಿ ಇಟ್ಕೊಬಿಟ್ರೆ ಈಗ ಕೆಲಸ ಮುಗಿಯುತ್ತೆ. ಏನು ಮಾಡೋದು, ನಮ್ಮ ಮನೇಲಿ ಒಬ್ರಿಗೆ ಚಿಕನ್ ಗ್ರೇವಿ ಮಾಡಿದ್ರೆ ಒಬ್ರಿಗೆ ತಿನ್ನಲ್ಲ, ಅವ್ರಿಗೇನು ಮಾಡೋದು ಅಂತ ಈ ಥರ ಮಾಡೋವಾಗ ಅವ್ರಿಗೆ ಏನಾದರೂ ಕಾಳು ಏನಾದರೂ ನೆನೆಸಿ ಚಿಕನ್ ಸಾಂಬಾರು ಮಾಡೋ ಟೈಮಲ್ಲೇ ಸಾಂಬಾರು ಮಾಡಿಬಿಡ್ತೀನಿ. ಆಗ ನನಗೂ ಬಾಧೆ ಇರಲ್ಲ ಅಂದ್ಬಿಟ್ಟು ಮಾಡೋಕೆ ಇಕ್ಕಿದ್ದೀನಿ. ಚಪಾತಿ ಹಸಿಟ್ಟು ಕಲಸಿದ್ದಾಯಿತು. ಈಗ ಕುಕ್ಕರ್ ವಿಸಿಲು ಬಂತು. ಹಂಗೆ ಸೆಂಟ್ರಲ್ಲಿ ಒಂದೆರಡೆರಡು ಪಾತ್ರೆ ಹಂಗೆ ತೊಳೆದಿಟ್ಬಿಡ್ತೀನಿ. ಈಗ ಹಂಗೆ ಚಪಾತಿ ಸುಡ್ತಾಯಿದ್ದೀನಿ. ಮಗ ಬಂದಿದ್ದಾನೆ, ಹೊಟ್ಟೆ ಹಸಿ ಹಾಕ್ಕೊಡು ಅಂತ ಕೇಳ್ತಾಯಿದ್ದಾನೆ, ಅದಕ್ಕೆ ಚಪಾತಿ ಸುಡ್ತಾಯಿದ್ದೀನಿ. ಚಪಾತಿನೂ ಈಗ ರೆಡಿ ಆಗ್ತಾಯಿದೆ. ಮಗಳು ಬಂದು ಕೇಳ್ತಾ ಇದ್ದಾಳೆ, ಅಮ್ಮ ಆಯಿತಾ ಅಂತ ಕೇಳ್ತಾ ಇದ್ದಾಳೆ.
ಅದಕ್ಕೆ ಇಲ್ಲಮ್ಮ ಆಯಿತು ಇರು, ಒಂದು ನಿಮಿಷ ಇರು ತಡಿ ಅಂತ ಹೇಳಿದೆ. ಈಗ ಚಪಾತಿನೂ ಆಯಿತು, ಆಲ್ಮೋಸ್ಟ್ ಚಪಾತಿನೂ ಎಲ್ಲ ರೆಡಿ ಆಯಿತು. ಎಲ್ಲರಿಗೂ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಅವ್ರಿಗೂ ಹಾಕ್ಕೊಟ್ಬಿಟ್ಟು ನಾನು ತಿಂತೀನಿ, ತಿನ್ನಬೇಕು. ಈಗ ನಾನು ತಿನ್ನಬೇಕು. ಫಸ್ಟ್ ಅವ್ರಿಗೆ ಹಾಕ್ಕೊಟ್ಬಿಟ್ಟು ಆಮೇಲೆ ನಂದು. ಆಯ್ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಏನಾದರೂ ನನ್ನ ವಾಯ್ಸಲ್ಲಿ ವ್ಯತ್ಯಾಸ ಇದ್ದರೆ ಕಮೆಂಟ್ ಮಾಡಿ. ಯಾಕಂದರೆ ಫಸ್ಟ್ ಫಸ್ಟ್ ವೀಡಿಯೋ ಮಾಡ್ತಾಯಿದ್ದೀನಲ್ಲ, ಹಂಗಾಗಿ ನನಗೆ ಕ್ಲಿಯರಿಟಿಗೆ ಮಾತಾಡೋಕ್ಕೆ ಬರ್ತಾಯಿಲ್ಲ. ಯಾಕಂದರೆ ಯಾವತ್ತಾದರೂ ವೀಡಿಯೋ ಮುಂದೆ ಮಾತಾಡಿದರೆ ಅಭ್ಯಾಸ ಆಗ್ತಾಯಿತ್ತು, ಅಭ್ಯಾಸ ಆಗ್ತಾಯಿಲ್ಲ. ಅದರಿಂದ ದಯವಿಟ್ಟು ನನ್ನ ತಪ್ಪು ತಿಳ್ಕೊಬೇಡಿ. ಮುಂದಿನ ವೀಡಿಯೋಗಳಲ್ಲಿ ಇನ್ನೂ ಚೆನ್ನಾಗಿ ಮಾತಾಡ್ತೀನಿ. ಈಗ ಸೆಂಟ್ರಲ್ಲಿ ಬಂದು ನೋಡಿ ಕೈ ಅಲ್ಲಾಡಿಸ್ತಾ ಇದ್ದಾನೆ, ಕಡ್ಡಿ ಚಪಾತಿ ಮಾಡ್ತೀನಿ ನಾನು, ನೀನು ಮಾಡು ಅಂತ ಹೇಳ್ತಾ ಇದ್ದಾನೆ. ಬೇಡಪ್ಪ ನಾನೇ ಮಾಡ್ಕೋತೀನಿ ಹೋಗಪ್ಪ, ನಾನೇ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಈಗ ಅವ್ನಿಗೆ ಹಾಕ್ಕೊಟ್ಟಿದ್ದೀನಿ, ಅವ್ನು ತಿಂತಾ ಇದ್ದಾನೆ. ಈಗ ಇನ್ನು ಮಿಕ್ಕಿದ ಕೆಲಸ ನಂದು ಆಯಿತು. ಚಪಾತಿ ನೋಡಿ, ಚಿಕನ್ ಗ್ರೇವಿ, ಮಸಾಲೆ ಸಾಂಬಾರು, ಮೊಳಕೆ ಹುಳಿ ಸಾಂಬಾರು ನೋಡಿ ಚೆನ್ನಾಗಿ ಬಂದಿದೆ, ಸೂಪರಾಗಿದೆ. ಚಪಾತಿ ಈಗ ಮಗಳಿಗೆ ಹಾಕ್ಕೊಡ್ತಾಯಿದ್ದೀನಿ ಚಪಾತಿ. ಒಂದೇ ಒಂದು ಪೀಸು ಅವಳಿಗೆ ಮೊಳಕೆ ಹುಳಿ ಸಾಂಬಾರು. ಅವಳಿಗೆ ಮೊಳಕೆ ಹುಳಿ ಸಾಂಬಾರು ಅಂದರೆ ತುಂಬ ಇಷ್ಟ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಆಟ ಆಡೋಕೆ ಹೋಗಿ ಬಂದಿದ್ದೆ ಇವಾಗ, ಅದಕ್ಕೆ ವಿಡಿಯೋ ಕಡೆ ಗಮನ ಕೊಟ್ಟಿದ್ದೆ. ಇವಾಗ ಬಂದಿದೆ ಗೊಮ್ಮ ಗೊಮ್ಮ ಅಂತ ಇತ್ತು. ಏನಂತ ಇದ್ದೀರು? ಓ, ಚಿಕನ್ ಸಾರು. ಬನ್ನಿ ನೀವು ಟೇಸ್ಟ್ ನೋಡೋಣ, ಒಂಚೂರು ಟೇಸ್ಟ್ ನೋಡೋಣಮ್ಮ. ಒಂದು ಪ್ಲೇಟಲ್ಲಿ ಹಾಕಿ ನೋಡೋಣ. ಇದೇನಮ್ಮ ಚಿಕನ್ ಸಾರು, ಚಿಕನ್ ಫ್ರೈ.
ಇದು ಚಿಕನ್ ಫ್ರೈ ಮಗನೇ. ಅದು ಏನ್ ಗೊತ್ತಾ, ನಿಮ್ಮ ಅಕ್ಕನು ನಾನು ತಿನ್ನಲ್ಲಲ್ಲ, ಅದಕ್ಕೋಸ್ಕರ ನನ್ಗೂ ಅವನ್ಕ ಮೊಳಕೆ ಹುಳಿ ಸಾರು.
ಹ್ಞೂ, ಆಯ್ತು ಆಯ್ತು.
ಟೇಸ್ಟ್ ಮಾಡಪ್ಪ, ಹೆಂಗೈತೆ ಅಂತ ಹೇಳು.
ಎಷ್ಟು ಸಖತ್ತಾಗಿದೆ, ಎಷ್ಟು ಸಖತ್ತಾಗಿದೆ. ಯಾವತ್ತೂ ತಿಂದಿಲ್ಲ ಆ ಥರ ಚೆನ್ನಾಗಿದೆ ಗೊತ್ತಾ? ಮಾಡೋದು ಎಷ್ಟು ಚೆನ್ನಾಗಿದೆ ಗೊತ್ತಾ? ಆಯ್ತಾ? ಚಿಕನ್ ತಿಂತದ್ದೇ ಮಜಾ ಬೇರೆ. ಕಟ್ ಮಾಡಿ.